ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ಮುಂಜಾನೆ ಶುಭೋದಯ. ಸ್ನೇಹಿತರೆ, ಇವಾಗ ಸಮಯ ನಾಲ್ಕು ಗಂಟೆ ಆಗ್ತದೆ ಬೆಳಗ್ಗೆ. ಇವಾಗ ಮೂರು ಗಂಟೆಗೆಲ್ಲ ಹೋಗ್ಬೇಕಾಗಿತ್ತು, ನಿದ್ದೆ ಬಂದು ಮನ್ಕೊಂಡಿದ್ದೀವಿ, ಲೇಟಾಗಿದೆ. ಅದ್ರಗೋಸ್ಕರ ಬೆಂಡೆಕಾಯಿ ಎಲ್ಲ ನೆಲಕ್ಕೆ ಹಾಕಿದ್ದೀವಿ. ಆ ಚೀಲದಲ್ಲಿ ತುಂಬಿಟ್ಟಿದ್ರೆ ಅದು ಒಂಥರ ಕುದಿಸ್ಬಿಟ್ಟು ಅದು ಕೆಟ್ಟೋಗುತ್ತೆ, ಅದಕ್ಕೆ ಹಾಕಿದ್ದೀವಿ. ಇವಾಗ ವೆಂಕಟೇಶ ತುಂಬ್ತಾ ಇದ್ದಾನೆ. ನೋಡಿ, ಇಲ್ಲಿ ಕೂಡ ಇದೆ, ಸ್ವಲ್ಪ ಚವಳಿಕಾಯಿ ಇದೆ. ಇವಾಗ ಯಾದಗಿರಿಗೆ ಒಯ್ಬೇಕು. ಹ್ಞೂ ಚೀಲ ತಗೋ. ಹ್ಞೂ ಆ ಪುಟ್ಟಿ ತಗೋ. ಸ್ನೇಹಿತರೆ ನೋಡಿ, ಇವಾಗ ಇದಿಷ್ಟು ಬೆಂಡೆಕಾಯಿ ಇದೆ, ಅದೊಂದು ಚೀಲ ಬೆಂಡೆಕಾಯಿ ಇದೆ, ಇದು ಚವಳಿಕಾಯಿ ಇದೆ. ಸ್ನೇಹಿತರೆ ಇವಾಗ ರೆಡಿ ಆಗಿದೆ ಇವಾಗ ಪೂರ್ತಿಯಾಗಿ. ನೋಡಿ, ಇವಾಗ ಅಂಗಡಿನ ಮುಚ್ಚಿದ್ದೀವಿ. ಇವಾಗ ಇದೊಂದು ಪುಟ್ಟಿ ಕೂಡ ತೊಗೊಂಡಿದ್ದೀವಿ ನೋಡಿ, ಈ ಪುಟ್ಟಿ ತೊಗೊಂಡಿದ್ದೀವಿ, ಇನ್ನೊಂದು ಸಿಗ್ತಾ ಇಲ್ಲ. ಇದು ಯಾಕಪ್ಪ ಅಂದರೆ ಇದು ಒಂದು ವೇಳೆ ರೇಟ್ ಕಡಿಮೆ ಆಗಿಬಿಟ್ಟು ಹೋಗಿಲ್ಲ ಅಂತಂದರೆ ಈ ಪುಟ್ಟಿ ಅಳತೆಯಲ್ಲಿ ಲೋಕಲ್ ಮನೆಗೆ ಹೋಗೋರಿಗೆ ಮಾರೋದು ಎಲ್ಲ ಒಂದೇ ಆಗುತ್ತೆ, ಅದೇ ಇದು ರೇಟು. ಸ್ನೇಹಿತರೆ ನೋಡಿ, ಇವಾಗ ಹೇಗಿದೆ ನಮಗೆ ರಾತ್ರಿ ಸಮಾಜದಲ್ಲಿ ಅಂತ. ಸ್ನೇಹಿತರೆ ಇವಾಗ ಬಂದಿದ್ದೀವಿ ಯಾದಗಿರಿಗೆ.
ಬರ್ತಾ ಒಂದು ಆ
ಎರಡು ತೊಗೊಂಡು ಬರ್ತೀನಿ ನಾನು. ಸ್ನೇಹಿತರೆ ಈಗ ಟೈಮು ಐದು ಗಂಟೆ ಆಗ್ತಾಯಿದೆ. ಯಾದಗಿರಿ ಕಾಯಿಪಲ್ಯ ಮಾರ್ಕೆಟಲ್ಲಿ ಇವತ್ತು ಏನು ಜನ ಏನು ಅಷ್ಟೊಂದು ರಶ್ ಇಲ್ಲ, ಆದರೆ ಕಾಯಿಪಲ್ಯ ಕೂಡ ಬಂದಿದೆ. ನಾವು ಲಾಸ್ಟಲ್ಲಿ ನಿಂತ್ಕೊಂಡಿದ್ದೀವಿ. ಫ್ರೆಂಡ್ಸ್, ಈಗ ಐದೂವರೆ ಆಗ್ತಾಯಿದೆ ಟೈಮು. ಮಾರ್ಕೆಟಲ್ಲಿ ಇವತ್ತು ಜನನೇ ಎಲ್ಲ ಭಾನುವಾರ ಇರೋದ್ರಿಂದ ಎಲ್ಲ ಒಂದು ಅಂಗನವಾಡಿಗಳು ಅವು ಇವು ಶಾಲೆ ಬಂದಿರ್ತದೆ. ಇವತ್ತು ಕಾಯಿಪಲ್ಯ ರೇಟ್ ಅಷ್ಟೊಂದು ಆಗಿರೋದಿಲ್ಲ. ಬೆಂಡೆಕಾಯಿಗಂತೂ ಇವತ್ತು ರೇಟೇ ಇಲ್ಲ ಜಾಸ್ತಿ, ಬರೀ ನೂರೈವತ್ತು ರೂಪಾಯಿ ಕೇಳ್ತಾ ಇದ್ದಾರೆ. ನೋಡೋಣ ಎಷ್ಟಕ್ಕೆ ಹೋಗುತ್ತೆ ಅಂತ. ನಮ್ಮ ಬೆಂಡೆಕಾಯಿ ಹೋಗಿಲ್ಲ, ಚವಳಿಕಾಯಿ ಮುನ್ನೂರು ರೂಪಾಯಿ ಹೋಗಿದೆ. ಸ್ನೇಹಿತರೆ ಟೈಮ್ ಆರು ಗಂಟೆ ಆಗ್ತಾಯಿದೆ. ನಾನು ಆ ಕಡೆ ಹೊರಗಡೆ ಹೋಗಿ ಬರೋಷ್ಟಿಗೆ ಇವನು ಮಾರ್ಕೊಂಡು ಬಂದು ಕುಂತ್ಕೊಂಡು ಬಿಟ್ಟಿದ್ದೆ. ನಿಂಗೆ ಏನ್ಲೇ ಮಾಡಿದೆ ಅಲ್ಲ, ಪೂರ ಕಲಾಸ್ ಮಾಡಿದ್ದೇನೆ.
ಹಾಂ, ಚಲೋ ಮಾಡಿ ತೊಗೊಂಬಂದೇನು ಮಾಡೋದು, ಅದು ಹೋಗ್ಯಾವ. ಸ್ನೇಹಿತರೆ, ಪೂರಾ ಬೆಳಗಾಗಿದೆ ನೋಡಿ ಯಾವ ಥರ ಆಗಿದೆ ಅಂತ. ಮಾರ್ಕೆಟ್ ಪೂರ್ತಿ ಜನ ಹೋಗಿದ್ದಾರೆ. ಪೂರ್ತಿಯಾಗಿ ಬೆಳಕರಿತು. ಇವಾಗ ಮಾರಿದೆ. ಇವಾಗ ಭಾಳ ಕಡಿಮೆ ರೇಟ್ ಹೋಗ್ತಾ ಇದೆ, ಏನು ರೇಟ್ ಇಲ್ಲ. ಬೆಂಡೆಕಾಯಿ ನೂರ ಐವತ್ತು ರೂಪಾಯಿ ಪೇಟಿ ಹೋಗಿದೆ. ಅದೊಂದು ಹತ್ತು ಕೆ ಜಿ ಹನ್ನೆರಡು ಕೆ ಜಿ ಬರುತ್ತೆ ಬೆಂಡೆಕಾಯಿ ಪೇಟಿ. ಇವಾಗ ಚವಳಿಕಾಯಿ ಮುನ್ನೂರು ರೂಪಾಯಿ, ಆರುನೂರು ರೂಪಾಯಿ, ನೂರು ರೂಪಾಯಿ ಡೀಸೆಲ್ಗೆ ಹೋಗುತ್ತೆ, ಐದುನೂರು ರೂಪಾಯಿ ಆಗುತ್ತೆ. ಇವತ್ತು ಕೆಲ್ಸಕ್ಕೆ ಹೋಗ್ಬೇಕು, ಹಾಗೆ ಹೊಲದ ಕಡೆ ಕೂಡ ಹೋಗ್ಬೇಕು. ಏನೇನು ಕೆಲಸ ಆಗುತ್ತೆ ಅಂತ ನೋಡೋಣ ಸ್ನೇಹಿತರೆ. ಇವಾಗ ಹೊಲದ ಕಡೆ ಹೋಗಿ ಬರ್ತೀನಿ. ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಹೋಗಿ ಬರಬೇಕು. ಕೆಲಸ ಇಲ್ಲ ಅಂತಂದರೆ ಹೊಲದಲ್ಲೇ ಕೆಲಸ ಮಾಡ್ಕೊಂಡು ಇರ್ತೀವಿ, ಅದು ಬೇರೆ. ಯಾವಾಗಾದ್ರೂ ಶಾರ್ಟ್ ವಿಡಿಯೋ ಅದು ಏನಾದರೂ ಮಾಡೋದಿದ್ರೆ ಬೇರೆ ಕಡೆ ಹೋಗ್ತೀವಿ. ಸ್ನೇಹಿತರೆ, ಈಗ ನಾನು ಹೊಲಕ್ಕೆ ಬಂದಿದ್ದೀನಿ ನೋಡ್ಕೊಂಡು ಹೋಗೋದಕ್ಕೆ. ಕೆಲ್ಸಕ್ಕೆ ಹೋಗ್ಬೇಕು, ಅದ್ರಗೋಸ್ಕರ ಇವತ್ತು ಬೆಳಗ್ಗೆನೇ ಬಂದಿದ್ದೀನಿ. ಬೆಳಗ್ಗೆ ಅಂದರೂ ಕೂಡ ಇವಾಗ ಏಳುವರೆ ಎಂಟು ಗಂಟೆ ಆಗ್ತದೆ ಟೈಮು. ಎಂಟುವರೆಗೆಲ್ಲ ನಾವು ಕೆಲ್ಸಕ್ಕೆ ಹೋಗ್ಬೇಕು. ಇನ್ನೂ ಊಟ ಕೂಡ ಮಾಡಿಲ್ಲ, ಊಟ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಬದನೆ ಗಿಡ ಎಷ್ಟು ಹೈಟ್ ಆಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಬದನೆಕಾಯಿ ಗಿಡ. ಸ್ವಲ್ಪ ಏನಿದೆ ಎಣ್ಣೆ ಹೊಡೆದು ಬಿಟ್ಟು ಸ್ವಲ್ಪ ಕೆಂಪಗಾಗಿತ್ತು, ಪರವಾಗಿಲ್ಲ. ಇವಾಗ ಏನಿದೆ ಫ್ಲೋರಿಂಗ್ ಹೂವು ಅದು ಜಾಸ್ತಿ ಫುಲ್ಲಾಗಿ ಹೂವು ಅದು ಆಗ್ತಾ ಇದೆ. ಒಂದೊಂದು ಗಿಡಕ್ಕೆ ಎರಡು ಮೂರು ನಾಲ್ಕು ಬದನೆಕಾಯಿ ಆಗಂಗೆ ಕಾಣಿಸ್ತಾ ಇದೆ. ಆ ಮಳೆಗಾಲದಲ್ಲಿ ಬದನೆಕಾಯಿ ಆಗೋದಿಲ್ಲ ಅಂತ ಒಂದಿಷ್ಟು ಜನ ಏನಿದೆ ಭಯನ ಹಾಕಿದ್ರು ನನಗೆ. ನಾನು ಚಿಂತೆ ಮಾಡ್ಕೊಂಡಿದ್ದೆ, ಏನಪ್ಪ ಇಷ್ಟೊಂದು ಖರ್ಚನ್ನ ಮಾಡಿಬಿಟ್ಟು ಟೈಮ್ ವೇಸ್ಟ್ ಆಗ್ತದಲ್ಲ, ಏನಾದರೂ ಮಳೆಗಾಲದಲ್ಲಿ ಆಗಲಿಲ್ಲ ಅಂತಂದರೆ. ಒಂದು ಹೆಣ್ಮಗಳಂತೂ ಹೇಳಿದ್ದಳು, ಒಂದೇ ಒಂದು ಬದನೆಕಾಯಿ ಆಗಲ್ಲ, ಇವಾಗೆಲ್ಲ ಹುಳ ತಿಂದುಬಿಟ್ಟು ಹೋಗುತ್ತಂತ. ಆವಾಗ ಟೆನ್ಷನ್ ಆಗುತ್ತೆ ನನಗೇನಪ್ಪ ಇಷ್ಟು ಇಷ್ಟು ನೋಡಿ, ಇಷ್ಟೊಂದು ಎತ್ತರ ನೋಡಿ ಹೆಂಗಿದೆ, ಈ ಥರ ಒಂದು ಬದನೆ ಗಿಡನ ಬೆಳೆಸಿ ಆಗದೆ ಇದ್ರೆ ಹೇಗೆ ಅಂತ ಅಂದಿದ್ರು. ಇವಾಗ ಎರಡು ತಿಂಗಳದ ಒಂದು ಹತ್ತು ದಿವಸ ಆಗಿದೆ ನೋಡಿ. ಇವಾಗ ಎರಡು ತಿಂಗಳದ ಒಂದು ಹತ್ತು ದಿವಸ ಆಗಿದೆ. ಹೇಗೆ ಹೇಗೆ ಬಂದಿದೆ ಬದನೆ ಗಿಡ ಅಂದ್ಬಿಟ್ಟು. ಬರೋಬ್ಬರಿ ಒಂದು ಮೂರಡಿ ಹೈಟ್ಗೆ ಬದನೆ ಗಿಡ ಇದೆ. ಈ ಥರ ಬದನೆ ಗಿಡಕ್ಕೆ ಒಂದು ಕಾಯಿ ಆಗಲ್ಲ ಅಂತ ಹೇಳಿದ್ರು, ಅದೇ ಟೆನ್ಷನ್ ಆಗಿತ್ತು. ಇವಾಗ ನೋಡಿದ್ರೆ ನೋಡಿ ಸ್ನೇಹಿತರೆ, ಬದನೆಕಾಯಿ ಆಗಲ್ಲ ಅಂತ ಹೇಳಿದ್ರಲ್ಲ, ನೋಡಿ ಬದನೆಕಾಯಿ ಆಗ್ತಾ ಇದೆ ನೋಡಿ. ನೋಡಿ ಇಲ್ಲಿ ಇಲ್ಲಿ ಎರಡು ಬದನೆಕಾಯಿ ಆಗ್ತಾ ಇದೆ ನೋಡಿ, ಇಲ್ಲಿ ಒಳಗಡೆ ಇದೆ ನೋಡಿ, ಅಲ್ಲೊಂದು ಆಗ್ತಾ ಇದೆ, ಬದನೆಕಾಯಿ ಆಗ್ತಾ ಇದೆ ಇವಾಗ ನೋಡಿ. ಇನ್ನೂ ತೋರಿಸ್ತೀನಿ ನಾನು ನಿಮಗೆ ನೋಡಿ. ಇಲ್ಲಿ ಇಲ್ಲೊಂದೆರಡು ಆಗ್ತಾ ಇದೆ ನೋಡಿ, ಅಲ್ಲಿ ಇದೆ, ಆ ಕಡೆ ಇದೆ. ನೋಡಿ ಇಲ್ಲೊಂದು ಬದನೆ ಗಿಡ ಆಗಿ ಬದನೆಕಾಯಿ ಆಗಿದೆ ನೋಡಿ. ಇಲ್ಲಿ ಇಲ್ಲಿ ನೋಡಿ ಒಂದೇ ಜಾಗದಲ್ಲಿ ನೋಡಿ ಎಷ್ಟೊಂದು ಆಗಲ್ಲ ಅಂತ ಹೇಳ್ತಾ ಇದ್ರು, ಹೆಂಗಾಗಿದೆ ಅಂತ ನೋಡಿ.
ಸ್ನೇಹಿತರೆ, ಬದನೆಕಾಯಿ ಆಗಲ್ಲ ಅಂತ ಹೇಳಿದ್ರು ಒಂದೇ ಜಾಗದಲ್ಲಿ ನೋಡಿ ಎಷ್ಟಾಗಿದೆ ಅಂತ ನೋಡಿ. ಅಲ್ಲೇ ಒಂದಾಗಿದೆ, ಇಲ್ಲಿ ಇಲ್ಲಿ ಇಲ್ಲೂ ಒಂದಾಗಿದೆ, ಎರಡು, ಮೂರು, ನಾಲ್ಕು. ಆ ನಂತರ ನೋಡಿ ಇಲ್ಲಿ ಪಕ್ಕದಲ್ಲೇ ಒಂದಾಗಿದೆ. ಆಗಲ್ಲ ಅನ್ನಂಗೇನಿಲ್ಲ, ಬ ಮಳೆಗಾಲದಲ್ಲಿ ಬದನೆಕಾಯಿ ಆಗಲ್ಲ ಅಂತ ಯಾರು ಧೈರ್ಯ ಬಿಡಂಗಿಲ್ಲ. ಎಣ್ಣೆ ಒಂದು ಕರೆಕ್ಟ್ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಬದನೆಕಾಯಿ, ಮುಳ್ಳು ಬದನೆಕಾಯಿ ಕೂಡ ಬೆಳಿಬೋದು ಅನ್ನಂಗೆ ಕಾಣಿಸ್ತಾ ಇದೆ. ಸ್ನೇಹಿತರೆ, ಬದನೆ ಗಿಡ ಏನಿದೆ ಜೂನ್ ಐದನೇ ತಾರೀಕು ಹಾಕಿರೋದು, ಇವಾಗ ಜುಲೈ ಹತ್ತನೇ ಹತ್ತು ಹನ್ನೊಂದು ತಾರೀಕು, ಅಂದರೆ ಇಲ್ಲಿಗೆ ಎರಡು ತಿಂಗಳದ ಆರು ದಿವಸ ಆಯಿತು. ಸ್ನೇಹಿತರೆ, ಮೆಣಸಿನ್ಕಾಯಿ ಗಿಡನೇ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ನೋಡಿ. ಈ ಥರ ಹಳದಿ ಬರ್ತಾ ಇದೆ ಎಲೆಗಳೆಲ್ಲ. ಸ್ವಲ್ಪ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಹೊಡೆದಿದ್ದೀನಿ ಅವತ್ತು ಎಣ್ಣೆ ಸಿಂಪರಣೆ ಮಾಡುವಾಗ ನೋಡಿ ಈ ಥರ ಆಗಿಬಿಟ್ಟಿದೆ. ಇದು ಪೂರ್ತಿ ಕೆಟ್ಟೋಗ್ತದೆ ಹೂವು, ಫ್ಲೋರಿಂಗ್ ಎಲ್ಲ ನೋಡಿ ಈ ಥರ ಉದುರ್ಕೊಂಡು ಬೀಳಂಗಾಗಿದೆ. ಇದೇನು ತಿರ್ಕೊಳ್ತೋ ಏನಿಲ್ಲ ಗೊತ್ತಿಲ್ಲ. ಎಣ್ಣೆ ಹೊಡೆದಿದ್ದೀನಿ ಮತ್ತು ಮೊನ್ನೆ ಹೊಡ್ಕೊಂಡಿದ್ದೀನಿ, ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಾಗಿದೆ ನೋಡಿ. ಇಲ್ಲಿ ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ಇವಾಗ ಇವಾಗ ಸ್ವಲ್ಪ ತಿರ್ಕೊಳ್ತಾ ಇದೆ. ಸ್ನೇಹಿತರೆ, ಮಳೆ ಹತ್ಕೊಂಡಿರುವುದರಿಂದ ಹೊಲ ಕ್ಲೀನ್ ಮಾಡಲಾಗಿದ್ದಿಲ್ಲ ನೋಡಿ. ಈ ಈ ಇಲ್ಲೇನಿದೆ ಹೊಲ ಕ್ಲೀನ್ ಮಾಡಿದೀವಿ. ಈ ಕಡೆ ಅದೇ ಥರ ಸದಿ ಜಾಸ್ತಿ ಬಿದ್ದಿದೆ, ಇದು ಕೂಡ ಕ್ಲೀನ್ ಮಾಡಬೇಕು. ಏನಿದೆ ಮಳೆ ಜಾಸ್ತಿ ಇತ್ತಲ್ಲ ಆವಾಗ ತೆಗಿಯೋಕ್ಕಾಗಿಲ್ಲ, ಇದು ಹಾಗೆ ನೀರು ನಿಂತ್ಕೊಂಡಿತ್ತು, ಅದನ್ನು ಬಿಟ್ಟಿದ್ದೀವಿ, ಈ ಥರ ಆಗಿಬಿಟ್ಟಿದೆ. ಇವಾಗ ನೋಡಿ ಇದು ಈ ಕಡೆ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ವಿ, ಈ ಕಡೆ ಉಳ್ಕೊಂಡಿದೆ. ಇಲ್ಲಿ ನೋಡಿ, ಇದು ಬೆಂಡಿ ಗಿಡನ ತೋರಿಸ್ತೀನಿ ನಾನು ನಿಮಗೆ. ಬೆಂಡಿ ಗಿಡ ಫ್ಲೋರಿಂಗ್ ನೋಡಿ ಹೆಂಗಾಗಿದೆ, ಹೂವು ನೋಡಿ ಯಾವ ಥರ ಆಗಿದೆ ಅಂತ. ಬೆಂಡೆಕಾಯಿಗೆ ರೇಟ್ ಇಲ್ಲ, ಬದನೆಕಾಯಿ ಬಂದರೆ ರೇಟ್ ಇದೆ ಇವಾಗ ನೋಡಿ. ಬೆಂಡಿ ಗಿಡಗಳು ಈ ಥರ ಇದೆ. ಇದು ಕೂಡ ಜೀಡಿ ಆಗ್ತಾಯಿದೆ ನೋಡಿ, ಇದು ಕೂಡ ಸ್ವಲ್ಪ ಜೀಡಿ ಬರ್ತಾ ಇದೆ. ಸ್ನೇಹಿತರೆ ನೋಡಿ, ಟೊಮೆಟೊ ನೋಡಿ ಯಾವ ಥರ ಆಗಿದೆ ಅಂತ. ಒಂದೊಂದು ಗಿಡಕ್ಕೆ ಒಂದೊಂದು ಕೆ ಜಿ ಥರ ಆಗಿದೆ ನೋಡಿ, ಯಾವ ಥರ ಫುಲ್ಲಾಗಿ ಆಗಿದೆ ಆಗಿದೆ ಎಲ್ಲ ಕಡೆ ಕೂಡ. ಇದು ಟೊಮೆಟೊ ಗಿಡಕ್ಕೆ ನಮಗೆ ಕಟ್ಟಿಗೆ ಕಟ್ಟಲು ಆಗಲೇ ಇಲ್ಲ ನೋಡಿ, ಕಾಯಿ ಹೇಗಿದೆ ಅಂತ ನೋಡಿ, ಯಾವ ಥರ ಆಗ್ತಾ ಇದೆ ಕಾಯಿ ಅಂತ ನೋಡಿ. ಇಲ್ಲಿ ನೋಡಿ, ಒಂದೇ ಜಾಗದಲ್ಲಿ ಇದು ದೊಡ್ಡದಾದ್ರೆ ಒಂದು ಕೆ ಜಿ ಆಗುತ್ತೆ. ಟೊಮೆಟೊ ಕಾಯಿ ಆಗ್ತಾ ಇದ್ದು ಒಂದು ತಿಂಗಳಾಯ್ತು, ಆದ್ರೂ ಕೂಡ ಇನ್ನೂ ಕಟಾವಿಗೆ ಬರ್ತಾನೆ ಇಲ್ಲ, ಕೆಂಪಗೆ ಆಗ್ತಾನೆ ಇಲ್ಲ, ಇನ್ನೂ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಹೋಗ್ತಾ ಇದೆ. ಯಾವಾಗ ಬರ್ತೋ ಗೊತ್ತಾಗ್ತಾ ಇಲ್ಲ ನನಗಂತೂ. ನೋಡಿ, ಆ ಕಡೆ ಕೂಡ ಒಂದು ಐದು ಸಾಲು ಬೆಂಡೆಕಾಯಿ ಇರೋದು, ಈ ಕಡೆ ಕೂಡ ಒಂದು ಐದು ಸಾಲು ಬೆಂಡೆಕಾಯಿ ಇದೆ. ಇಲ್ಲಿಂದ ಮೇಲೆ ನೋಡಿ ಈ ತರ ಬೆಂಡೆಕಾಯಿ ಇದೆ.
ನೋಡಿ ಈ ಕಡೆ ಈ ಥರ ಇದೆ ಬೆಂಡಿ ಗಿಡ. ಹೀರಿಕಾಯಿ ಗಿಡ ಅಂತೂ ಇದಕ್ಕೆ ರೋಗ ಬಂದ್ಬಿಟ್ಟಿದೆ, ಆದ್ರೂ ಕೂಡ ಕಾಯಿ ಆಗ್ತಾಯಿದೆ ನೋಡಿ, ಈ ಥರ ಆಗ್ತಾಯಿದೆ ಅಲ್ಲೊಂದು ಇಲ್ಲೊಂದು. ಇದಕ್ಕೆ ನಾವು ಎಷ್ಟು ನಿಗಾ ಮಾಡಿದ್ರು ಕೂಡ ಇದು ಸರಿ ಹೋಗ್ತಾ ಇಲ್ಲ ಅದು. ಅಂದರೆ ಇವತ್ತು ನಮ್ಮ ಮನೆಯಲ್ಲಿ ನೋಡಿ ರೊಟ್ಟಿ ಮತ್ತು ಕಡಲೆಬೇಳೆ ಪಲ್ಯ ಅನ್ನ ಮೂರು ಕಾಂಬಿನೇಷನ್ ಇದೆ. ಇದು ಇವಾಗ ಏನದ ಕಟ್ಟಿನಾಂಬ್ರು ಕೂಡ ಮಾಡ್ತಾ ಇದ್ದಾರೆ. ಜಗಳ ಮುಗೀತನವ
ಉಣದೇ ಆಗಿಲ್ಲ ಈಗ ನೀರ್ ಕೈದ.
ಇವತ್ತು ಇವ್ರನ್ನೆಲ್ಲ ಮಂದಿ ಕರ್ಕೊಂಡ್ ಸತ್ ಕಿತ್ತಲಕ ಇವನಿಗಿನ ಕರ್ಕೊಂಡೋಗಿ ಮನೆ ಕೂಡ್ತಾ ನೋಡಿವ.
ಎರಡು ಗಂಟೆ ತನ ಎಲ್ಲದು.
ಹಾಂ, ಎರಡು ಗಂಟೆ ತನಕ ಎಲ್ಲ ಮಂದಿ.
ಎರಡು ಗಂಟೆ ದೇವ ಅಂತ
ನಾಳೆ ಬದನೆಕಾಯಿ ನಾಳೆಗೆ ಅಂಬ್ರಿ ನಾಳೆಗೆ. ಇಲ್ಲಿ ಸಿಲಿಂಡರ್ ಮೇಲೆ ಇಲ್ಲಿ ಬ್ಯಾಳೆ ಆಗ್ತಾ ಇದೆ. ಇಲ್ಲಿ ನೋಡಿ ಹಿಂಗೆ ಬಂದ್ರೆ ಇಲ್ಲಿ ಕಟ್ಟಿಗೆ ಒಲೆ ಇದೆ. ಸಿಲಿಂಡರ್ ಇದ್ರು ಕೂಡ ಕಟ್ಟಿಗೆ ಒಲೆ ಮೇಲೆ ಇರ್ಬೇಕು. ನೀರು ಕಾಸ್ತಾ ಇದಾರೆ ಇದ್ರ ಮೇಲೆ. ಎಷ್ಟೊತ್ತು ರೊಟ್ಟಿ ಮಾಡಿದಾರೆ ಅದು ಈ ಒಲೆ ಮೇಲೆ. ಏನ ಮಾಡ್ತಿ ತಗೋ, ಚಲೋ ಕೊಡು, ತಗೋಬಾ ಬಟ್ಟಿ ಬುತ್ತಿ ತಗೋಬಾ. ಒಂದು ಕೈ ಚೀಲದಾಗ ಇಟ್ಕೊಡು, ಹಿಂಗೆ ಬೈಲಿ ಕೀಲ್ ಕೊಡು, ಕೈ ಚೀಲ ತಗೋಬಾ ಅಂತ ಪಟ್ನೆ ತಗೋಬಾ ಒತ್ತಾತು.
ಸೈಕಲ್ ತಗೊಂಡ್ ಹೋದ್ನ ನಾನು ತಂದ ಹೋದ್ನ ಅವ್ನ ಜಗನ್ ಜಿಪ್ ಹಾಕತ್ತ.
ಸ್ನೇಹಿತರೆ ಇವಾಗ ಎಂಟೂವರೆ ಆಗ್ತಾ ಇದೆ ಟೈಮು, ಇವಾಗ ಹೋಗ್ಬೇಕು, ಲೇಟ್ ಆಗ್ತಾ ಇದೆ. ಹೋಗಿ ನಮ್ಮ ಆಟೋ ಇದೆಯಲ್ಲ, ಸ್ವಲ್ಪ ನಾವು ಮುಂಚೆ ಹೋದ್ರೆ ಎಲ್ಲ ಜನ ಬರ್ತಾರೆ, ಅದಕ್ಕೆ ಇವಾಗಲೇ ಹೋಗ್ಬೇಕು. ಅಲ್ಲಿ ಹೋಗಿ ನಾವು ಒಂದು ಹತ್ತು ಹದಿನೈದು ನಿಮಿಷ ಮುಂಚೆ ಕುಂತ್ರೆ ಏನಾಗೋದಿಲ್ಲ. ನಾವು ಇಲ್ಲಿ ಕೆಲ್ಸದ ಹತ್ರ ಇಲ್ಲಿ ಸ್ನೇಹಿತರೆ ಇಲ್ಲಿ ಬಂದು ನಿಲ್ಲಿಸ್ತೀವಿ. ಇಲ್ಲಿ ಜನ ಬರ್ತಾರೆ, ಇನ್ನೂ ಯಾರು ಕೂಡ ಬಂದಿಲ್ಲ. ಎಂಟುವರೆಗೆಲ್ಲ ಬಂದಿನಿ, ಸ್ವಲ್ಪ ಬೇಗನೆ ಬಂದಿದ್ದೀನಿ. ಇವಾಗ ಕಾಶ ಬಂದ ನೋಡ,
ನಂಗ ಬಿಟ್ಟಿಲ್ಲ.
ಇಲ್ಲ ಅದ್ರಾಗ ಇಟ್ಟು ಬಿಡ್ತೀವಿ. ಸ್ನೇಹಿತರೆ ಇವಾಗ ಕೆಲ್ಸದ ಹತ್ರ ಬಂದಿದ್ವಿ, ಕಟಿಂಗ್ ಶಾಪುರ್ಗೆ ಬಂದಿದ್ದೀವಿ. ಇಲ್ಲಿ ಕೆರೆ ಒಡ್ಡಿನ ಮೇಲೆ ಇದ್ವಿ ನೋಡಿ, ಅಲ್ಲಿ ಗಾಡಿನ ಹಚ್ಚಿದ್ವಿ ಅಲ್ಲಿ. ಇವಾಗ ಈ ಕಡೆ ಕೆಳಗಡೆ ಏನಿದೆ ಮನೆ ಇದೆ ನೋಡಿ. ಬೆಳಗ್ಗೆನೆ ಸರಾಯಿ ಕುಡಿದು ಪದಾಡಕತ್ತೀರಿ ಇಲ್ಲಿ.
ನಾನಲ್ಲ ಕುಡ್ದ ರಂಡ್ಯಾರ ನನ್ನ ನಂಬ್ಕೊಂಡದ.
ಹೌದು, ಹಂಗೆ ಅದು ಕೆಲಸ. ನೋಡಿ ಸ್ನೇಹಿತರೆ ಯಾವ ತರ ಒಂದು ಕೆಲಸ ಇದೆ, ಇದೇ ಕೆಲಸ ಮಾಡೋದಿಲ್ಲೇ.
ಬಾ ನಿಂತ
ಏ ಉಣಬೇಕಪ್ಪ, ಎಲ್ಲಿ ಅದು ಬುತ್ತಿ?
ಇದು ಎಲ್ಲಿ ಅದ್ಕ ಹೆಚ್ಚಿನ.
ಮಾಮ ಸ್ವಲ್ಪ ಹಿಂದಕ್ಕೆ ಸರಿ ಕಿಲ್ ಕೊಡಾಟ್ರ.
ನಾನು ಬಾಟ್ಲ ಬರ್ರಿ.
ಐ
ಸ್ನೇಹಿತರೆ ನೋಡಿ, ಮಧ್ಯಾಹ್ನದ ಊಟ ನಡೀತಾ ಇದೆ. ನಮ್ಮ ಹಳ್ಳಿ ಸ್ಟೈಲಲ್ಲಿ ಊಟ ನೋಡಿ, ಜೋಳದ ರೊಟ್ಟಿ, ಅನ್ನ, ಸಾರು. ರಾಗಿ ಮುದ್ದೆ ಅಂತೂ ನಮ್ಮ ಕಡೆ ಇರೋದಿಲ್ಲ. ಇವಾಗ ಒಂದು ಗಂಟೆ ಹದಿನೈದು ನಿಮಿಷ ಆಗ್ತಾ ಇದೆ ಟೈಮು.
ಏ ಇಲ್ಲ ಮಾಸ್ತದ.
ಅಲ್ಲ, ನೀನು ಮಾಸ್ತ್ ಇರ್ಲಿ ಈಗ, ಆಯ್ತು ತಗೋ.
ಬಿಡು.
ಸ್ನೇಹಿತರೆ, ಇವಾಗ ಟೈಮು ಆರೂವರೆ ಆಗ್ತಾ ಇದೆ ಸಾಯಂಕಾಲದ ಹೊತ್ತು. ಸೂರ್ಯ ನೋಡಿ ಮುಣುಗ್ತಾ ಇದ್ದಾನೆ. ನಾವು ಇವಾಗ ಹೊಸಳ್ಳಿ ರಸ್ತೆಯಲ್ಲಿ ಇದ್ದೀವಿ. ನಮ್ಮೂರಿಗೆ ಕೆಲಸ ಬಿಟ್ಟು ಬಿಟ್ಟು ಬರ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಇಲ್ಲಿ ನಾ ಕೆಲಸ ಮಾಡ್ತೀವಲ್ಲ ಒಂದೇ ಜಾಗದಲ್ಲಿ, ಅವ್ರದ್ದು ಸ್ವಲ್ಪ ಮಾಲ್ ಇದೆ, ಹೆಸರಿದೆ, ಹೆಸರು ಬಡ್ದಿದ್ದಾರಂತ, ಮಿಷಿನ್ಗೆ ಹಾಕಿದಾರಂತ. ಅದಕ್ಕೆ ಏನಿದೆ ಆಟೋದಲ್ಲಿ ಹಾಕ್ತಾ ಇದ್ದಾರೆ. ನೋಡಿ ಹತ್ತಿ ಆಗಿದೆ ನಮ್ಮ ಕಡೆ ಅಂತ. ಎಲ್ಲ ಕಡೆ ಹಸಿರು ಹಸಿರು. ಈ ಕಡೆ ಗದ್ದೆ ಇದೆ ಈ ಕಡೆ.
ಮಾಮ
ಹಾಂ ಏನು ಹೌದೌದು, ನಾನು ನೋಡಿನ ಬಿಡು, ಬಿದ್ದುಕೋ.
ಯೋಯಪ್ಪ ಸಿಡಿತದ.
ಅವಕ್ಕೇನಾತು ತಾಕತ್ತಾದ ಎತ್ತಾಕ ಒಬ್ಬ ಮುಂದೆ ಕೂಡ್ಬೇಕಾಗ್ತದ ಗಾಡಿಗೆ.
ಇವ್ರು ಹಾಕ್ಲಾ?
ಮ್ಯಾಲಕ್ ಚೀಲಾರ್ದ ಚೀಲಾರ್ದ.
ಅಲ್ಲ,
ಹಾ
ಊಸ ಹೊಸ ಆಗ್ಯಾವ ನೋಡಪ್ಪ ನಂದು.
ಪಾಡೆ ಆಗ್ಯಾವ ನೀನು. ಅದಿದು ಯಾವ್ದು ಎಣ್ಣೆ ಹೊಡೆದು ಸರ್ವನಾಶ ಹೊಡೆದ್ರು ನಾಶ ಆಗ್ಯಾವಲ್ಲ. ಏ ಇನ್ನೊಂದ್ ಸ್ವಲ್ಪ ಹೊಡೆದೆ ಅಂದ್ರೆ ಇನ್ನೂ ಜಗ್ಗಿ ಆತಿದ್ವು.
ಜಗ್ಗಿ ಆಯ್ತಿತ್ತ.
ಇನ್ನ ಅದ್ರ ಆತಿದ್ವು ನಾದ್ರ
ಏ ಇಲ್ಲಪ್ಪ, ಜಗ್ಗಿ ಹೊಡೆದಾನ.
ಇವಾಗ ಹೋಗ್ಯದ.
ಬಡ್ದ ತಿಂದ.
ಹೊರ ಹೊರನೇ ಹೋಗ್ಯದ.
ಹ್ಮ್ ಮತ್ತೆ ಹಿಂದಕ್ಕೆ ಎದ್ದೆತ್ತಂತ. ಸ್ನೇಹಿತರೆ ನೋಡಿ ಹೇಗ್ ಕಾಣಿಸ್ತೆ ಹತ್ತಿ ಹೊಲಗಳು ಇದೆಲ್ಲ. ಹಳ್ಳಿಯ ಒಂದು ಲೊಕೇಶನ್ ನೋಡಿ ಹೇಗಿದೆ ಅಂತ.
ಆಶನ.
ಸ್ನೇಹಿತರೆ, ಈಗ ಟೈಮು ಎಂಟೂವರೆ ಆಗ್ತಾ ಇದೆ. ನಾವು ಯಾದಗಿರಿಗೆ ಬಂದಿದ್ದೀವಿ. ನಾನು ದೇವರಾಜ ಬಂದಿದ್ದೀವಿ ನೋಡಿ. ಯಾಕೆ ಬಂದಿದ್ದೀವಿ ಅಂದರೆ ಅಂಗಡಿಯಲ್ಲಿ ಸ್ವಲ್ಪ ಹಾಲು ಕೂಡ ಇಲ್ಲ. ನಮ್ಮ ಹೋಟೆಲ್ಗೆ ಚಾ ಕಾಸೋದಕ್ಕೆ ಹಾಲಂತೂ ಇಂಪಾರ್ಟೆಂಟ್ ಬೇಕೇ ಬೇಕು. ಚಾಪತ್ತಿ ಕೂಡ ಇಲ್ಲ. ಕೆಲವೊಂದಿಷ್ಟು ಸಾಮಾನು ತೊಗೊಳ್ಬೇಕು, ಅದ್ರಗೋಸ್ಕರ ಬಂದಿದ್ದೀನಿ. ಬೆಳಗ್ಗೆ ಎಂಟು ಎಂಟುವರೆಗೆಲ್ಲ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಮತ್ತು ಸಾಯಂಕಾಲ ಆರೂವರೆ ಏಳು ಗಂಟೆ ಆಗುತ್ತೆ ಮತ್ತೆ ಬರೋದಕ್ಕೆ. ಅದ್ರಗೋಸ್ಕರ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇವಾಗ ರಾತ್ರಿ ಬಂದಿರೋದು. ಇನ್ನೇನು ಇವಾಗ ಹೋಗೋಷ್ಟಿಗೆ ನಾವು ಒಂಬತ್ತು ಗಂಟೆ ಆಗುತ್ತೆ ನಾವು ಊರಿಗೆ ಹೋಗೋಷ್ಟಿಗೆ. ನೋಡಿ ಇದೇ ಅಂಗಡಿಯಲ್ಲಿ ನಾವು ತೊಗೊಳ್ತೀವಿ. ಏನು ತಗೊಮ್ಮ?
ಹಾ.
ಸ್ನೇಹಿತರೆ, ಇವಾಗ ನಾವು ಯಾದಗಿರಿ ಬರಕಾರ ಬರುವಾಗ ಪ್ರಿಯ ಏನಿದೆ ಏನಾದರೂ ನಮ್ಗೆ ತಿನ್ನೋದಕ್ಕೆ ತೊಗೊಂಡ್ ಬಾ ಅಂತ ರಿಕ್ವೆಸ್ಟ್ ಮಾಡಿದ್ರು. ಏನು ಮಾಡೋಕ್ಕಾಗುತ್ತೆ, ಏನಾದರೂ ತೊಗೊಂಡು ಹೋಗ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದೀವಿ. ಇವಾಗ ಶ್ರಾವಣ ಬೇರೆ, ಏನು ಮೊಟ್ಟೆ ಪಪ್ಸ್ ಅದು ಏನು ತಿನ್ನೋದಿಲ್ಲ. ಇವಾಗ ಏನು ತೊಗೊಂಡು ಹೋಗ್ಬೇಕನ್ನೋದೇ ಒಂದು. ಇವಾಗ ಹಣ್ಣು ಅದು ಕೂಡ ಇಲ್ಲ, ಎಲ್ಲ ನೋಡಿ ಇವಾಗ ಒಂಬತ್ತು ಗಂಟೆ ಆಗ್ತಿರೋದ್ರಿಂದ ಎಲ್ಲನೂ ಮುಚ್ಚಿದ್ದಾರೆ. ಇವಾಗ ಅಂಗಡಿಗಳೆಲ್ಲ ಕ್ಲೋಸ್ ಆಗಿದೆ. ಏನಾದರೂ ಬೇಕ್ರಿಯಲ್ಲೇ ಏನಾದರೂ ಬನ್ನದು ತೊಗೊಂಡು ಹೋಗ್ಬೇಕು. ಏನು ಚಿಪ್ಸ್ ತೊಗೊಂಡು ಬಂದಿದ್ದೆ ನಾನು? ಏನು ತೊಗೊಂಡು ಬಂದಿಪ್ಪ? ಎಷ್ಟಕ್ಕೊಂದು? ಸ್ನೇಹಿತರೆ, ಈಗ ರಾತ್ರಿ ಒಂಬತ್ತುವರೆ ಆಗಿದೆ. ಇವಾಗ ಫೈನಲ್ ಆಗಿ ಮನೆಗೆ ಬಂದಿದ್ದೀವಿ. ಇವಾಗ ನೋಡಿ, ಇನ್ನೂ ಕೂಡ ನಾವು ಏನಾದರೂ ತರ್ತೀವಿ ಅಂದ್ಬಿಟ್ಟು ಪ್ರಿಯ ಏನಿದೆ ಇಲ್ಲಿ ಫೋನ್ ಟಿ ಕಂಪ್ಯೂಟರ್ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾಳೆ. ಏನಾಯ್ತನಪ್ಪ ನಿಂದು? ಇನ್ನೂ ಕೂಡ ಅಡುಗೆ ಆಗಿಲ್ಲ ಇನ್ನು. ಎಲ್ಲರೂ ಕೆಲಸದ ಮೇಲೆ ಬಿಜಿ. ಇವಾಗ ಆಗ್ತಾಯಿದೆ, ಟೊಮೆಟೊ ಸಾರು ಆಗಿದೆ. ಏ ಪ್ರಿಯಾಗ ಏನು ತಗೊಬರ್ಲಿಲ್ಲ? ಚಿಪ್ಸ್ ತಗೊಬಂದೀವಿ ನೋಡ. ಚಿಪ್ಸ್ ಪ್ಯಾಕೆಟ್ ಕೊಡಕ್ಕಿಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.